ಹುಣಸಗಿ ತಾಲೂಕಿನಲ್ಲಿ ಸುರಿದಂತಹ ಬಿರುಗಾಳಿ ಸಹಿತ ಮಳೆಗೆ ನಾರಾಯಣಪುರ ಗ್ರಾಮದ ಯು.ಕೆ.ಪಿ ಕ್ಯಾಂಪ್ನಲ್ಲಿ ಮರಗಳು ಮತ್ತು ವಿದ್ಯುತ್ ಕಂಬಗಳು ಉರುಳಿದ್ದು, ಕ್ಯಾಂಪ್ ಹೌಸ್ನ ಮನೆಯ ಮುಂದೆ ಗಾಳಿಗೆ ಒಣಗಿದ ಬಸರಿ ಮರ ಉರುಳಿ ಬಿದ್ದು, ಮನೆಯ ಹೊರಗಡೆ ಬೋರ್ವೆಲ್ನಿಂದ ನೀರನ್ನು ತುಂಬಿಕೊಂಡು ಬರುವ ಸಮಯದಲ್ಲಿ ಮರ ಗಾಳಿಗೆ ಉರುಳಿ ಬಿದ್ದಿದ್ದು, ಮಹಿಳೆ ಮೇಲೆ ಬಿದ್ದಿದ್ದರಿಂದ ಮಹಿಳೆ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದು, ನಾರಾಯಣಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಇನ್ನು ಸ್ಥಳ ಪರಿಶೀಲನೆಯನ್ನ ನಾರಾಯಣಪುರ ವಿಎ ಅಪ್ಪಣ್ಣ, ಕೊಡೆಕಲ್ ಉಪ ತಹಶೀಲ್ದಾರ್ ಕಲ್ಲಪ್ಪ ಜಂಜಿಗಟ್ಟಿ, ಡಿಆರ್ಎಫ್ ವೈಎಫ್ ವೆಂಕಟೇಶ್ ಚೌಹಾಣ್, ಗ್ರಾಮಸ್ಥರು ಹಾಜರಿದ್ದು ಸ್ಥಳ ಪರಿಶೀಲನೆಯನ್ನ ಮಾಡಿದ್ದಾರೆ. ಕ್ಯಾಮರಾಮನ್ ಲಾಲಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4, Hunasagi.
Sir, ಇಲ್ಲಿ ಏನಾಗಿತ್ತು ಸರ್ ಇಲ್ಲಿ?
ನಿನ್ನೆ ಜೋರಾಗಿ ಮಳೆ ಮತ್ತು ಗಾಳಿ ಬೀಸಿದ್ರಿಂದ ನಿನ್ನೆ ಒಂದು ಅನಾಹುತ ಆಗಿದೆ. ಆ ಯಮ್ಮ ನೀರು ತುಂಬಲಿಕ್ಕೆ, ಮನೆಗೋಸ್ಕರ ನೀರು ತುಂಬಲಿಕ್ಕೆ ಬಂದಾಗ ಗಿಡಗಳು ಬಿದ್ದು ಸ್ವಲ್ಪ ಅನಾಹುತ ಆಗಿದೆ ಸರ್.
ಸರ್, ಎಷ್ಟು ವರ್ಷದ ಹೆಣ್ಮಗಳು ಸರ್?
24, 26 ಇರ್ಬೋದು ಸರ್.
ಸರ್, ಹೌದಾ ಸರ್? ಸರ್, ಇಲ್ಲಿ ಮೇಲಧಿಕಾರಿಗಳು?
ತಿಳಿಸಿದ್ವಿ ಸರ್, ನಾವು ತಿಳಿಸಿದ್ವಿ. ಅವರನ್ನು ವಿಸಿಟ್ ಮಾಡಿದ್ದಾರೆ, ಎಲ್ಲ ಇದು ಮಾಡಿದ್ದಾರೆ ಸರ್. ಆದಷ್ಟು ದೌಡ ಎಲ್ಲೆಲ್ಲಿ ಅನಾಹುತ ಇದ್ದಿದ್ದು ಮರಗಳನ್ನು ಆದಷ್ಟು ದೌಡ ತೆರವುಗೊಳಿಸ್ಕೊಂಡು ಪ್ರಯತ್ನ ಮಾಡ್ತೀವಿ ಸರ್.
ಪ್ರಯತ್ನ ಮಾಡ್ತೀವಿ. Thank you sir.